ಹಲೋ ಫುಡೀಸ್, ಹೇಗಿದ್ದೀರಾ? ಇವತ್ತು ತುಂಬ ಸಿಂಪಲ್ಲಾಗಿ ಒಂದು ಅದ್ಭುತವಾದ ರುಚಿಯಾದಂತಹ ಒಂದು ಮೊಟ್ಟೆ ಸಾರು ಮಾಡ್ತಾಯಿದ್ದೀನಿ. ಸೊ ಯಾರು ನೆಂಟರು ಪಂಟ್ರು ಬಂದಾಗ ಅರ್ಜೆಂಟಿಗೆ ಏನಾರು ಮಾಡಬೇಕು ಅನಿಸಿದರೆ ಇದನ್ನು ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ. ಸೊ ನೋಡ್ಕೊಳ್ಳಿ ಹೇಗೆ ಮಾಡ್ತೀನಿ ಅನ್ನೋದನ್ನು. ಮೊದಲನೇದಾಗಿ ಒಂದು ಜಾರ್ ತಗೊಳ್ಳಿ ದೊಡ್ಡದೆಯ, ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಕೊಬ್ಬರಿ ಮತ್ತು ಒಂದು ನೀರುಳ್ಳಿ ಫುಲ್ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು, ಒಂದು ಟೊಮೆಟೊ ಹಣ್ಣು, 2 ಬೆಳ್ಳುಳ್ಳಿ, ಒಂದು ಶುಂಠಿ, ಸ್ವಲ್ಪ ಕಡಲೆ, ಒಂದು 4 ಕಾಳು ಮೆಣಸು, ಒಂದು 5 ಲವಂಗ, ಒಂದು ಚಕ್ಕೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಅರಿಶಿನ, ಮತ್ತು ಧನಿಯಾ ಪುಡಿ 1 ಸ್ಪೂನಷ್ಟು, ಮತ್ತು ಖಾರದ ಪುಡಿ 1ರಿಂದ 1.5 ಸ್ಪೂನಷ್ಟು, ಕೊತ್ತಂಬರಿ 1 ಇಡಿಯಷ್ಟು. ಎಲ್ಲನೂ ಹಾಕಿ ಸಣ್ಣಕ್ಕೆ ರುಬ್ಕೊಂಬಿಡಿ. ಮುಟ್ಟಿದ್ರೆ ಹಾಗೆ ಸ್ಮೂತಾಗಿ ಪೇಸ್ಟ್ ಇದ್ದಂಗೆ ಇರ್ಬೇಕದು. ಈಗ ಒಂದು ಬಾಣಲಿನಾರ ಅಥವಾ ಪಾತ್ರೆನಾರ ತಗೊಳ್ಳಿ. ಅದಕ್ಕೆ ಈಗ ಒಂದು 3 ಸ್ಪೂನಷ್ಟು ಎಣ್ಣೆನ ಬಿಡಿ. ಎಣ್ಣೆನ ಬಿಟ್ಟು ಒಂದು 3 ಹಸಿಮೆಣಸಿನ್ಕಾಯಿ ಈ ರೀತಿ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ ಕರೀರಿ. ಈಗ ಸ್ವಲ್ಪ ಕರಿಬೇವು ಹಾಕಿ. ಈಗ ಒಂದು ಈರುಳ್ಳಿ ಫುಲ್ಲು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥದ್ದು ಅದನ್ನ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಮಸಾಲೆ ಏನಿರುತ್ತಲ್ಲ, ಇವಾಗ ಅದನ್ನು ಹಾಕಿ ನೀರು ಹಾಕ್ದೇನೆ ಹಂಗೆ ಬರೀ ಮಸಾಲೆ ಅಷ್ಟೇ ಹಾಕಿ ಒಂದು ಸ್ವಲ್ಪ ಕುದಿಸಿ, ಅದನ್ನು ಕುದಿ ಬರೋ ತನಕ ಬಿಡಿ. ಈಗ ಮಸಾಲೆನ ಒಂದು ರೌಂಡ್ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿಬಿಡಿ ಅದನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಈಗ ಉಪ್ಪನ್ನ ಹಾಕಿ 1ರಿಂದ 1.5 ಸ್ಪೂನ್ ಹಾಕಿ ಸಾಕು. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಲ. ಇವಾಗ ನೀರು ಬಿಟ್ಕೊಳ್ಳಿ. ಇನ್ನೊಂದು ನೀರನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನೀರು ಹಾಕಿ ಇವಾಗ ಚೆನ್ನಾಗಿ ಕುದಿಸಿ ಅದನ್ನು. ಇನ್ನೊಂದು ಮೊಟ್ಟೆ ಸಾರಲ್ಲಿ ಭಾಳ ತಪ್ಪು ಮಾಡೋದೇನಪ್ಪ ಅಂತಂದರೆ ನೀರನ್ನ ಭಾಳ ಹಾಕ್ಬಿಡ್ತಾರೆ. ತೆಳುವಾಗಾದಷ್ಟು ಮೊಟ್ಟೆ ಸಾರು ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ಚಂದ ಮೊಟ್ಟೆ ಸಾರು. ಸೊ ಹಂಗಾಗಿ ನೀರನ್ನ ಸ್ವಲ್ಪ ಹದವಾಗಿ ಹಾಕ್ಕೊಳ್ಳಿ. ಈಗ ಕುದ್ದಾದ್ಮೇಲೆ ಈಗ ಮೊಟ್ಟೆನ ಒಂದೊಂದೇ ಹಾಕ್ತಾ ಹೋಗಿ ಪಟು. ನಾನೊಂದು 5 ಮೊಟ್ಟೆನ ಹಾಕಿದ್ದೀನಿ, ಸಿಂಪಲಾಗಿ ಒಂದು ತೋರಿಸಿದಷ್ಟೇ ನಿಮಗೆ ಹಾಕೋದನ್ನು. ನೋಡಿ ಯಾವ ರೀತಿ ಅಲೆ ಆಲ್ರೆಡಿ 3/4% ಬೆಂದಿದೆ ಇದು ಮೊಟ್ಟೆ. ಹಾಕಿ ಒಂದು 10 ನಿಮಿಷಕ್ಕೆ ಮೊಟ್ಟೆ ಬೇಯುತ್ತೆ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಮೊಟ್ಟೆ ಫುಲ್ಲು ಬೇಯ್ತಾ ಇದೆ, ಬೆಂದಿದೆ ಆಲ್ರೆಡಿ. ಓಕೆ, ಈಗ ನಾನು ಮಾಡಿದ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೆ ಗೆಳೆಯರೇ, ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thanks for watching.